One step to success ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಸೆಷನ್ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಹೋಗಿ ಸ್ನೇಹಿತರೆ. ಸೊ ಈ ಒಂದು ವಾರದ ಹಿಂದೆ ಏನು ನೇಮಕಾತಿಗಳ ಕುರಿತು ಅತ್ಯಂತ ದೊಡ್ಡದಾದಂತಹ ಹೋರಾಟವನ್ನು ಕರ್ನಾಟಕದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಆ ಒಂದು ಹೋರಾಟದ ಪ್ರತಿಯಾಗಿ ಈಗ ಸರ್ಕಾರ ಏನು ಸರ್ಕಾರಿ ನೌಕರಿಯನ್ನು ಪಡೆದಕ್ಕಂತಹ ಅಭ್ಯರ್ಥಿಗಳಿಗೆ ವಯೋಮಿತಿ ಸಡಿಲಿಕೆಯನ್ನು ಮಾಡಿ ಮಾಡುವುದಾಗಿ ಕರ್ನಾಟಕದಲ್ಲಿ ಈಗಾಗಲೇ ಪ್ರಕಟಣೆಯನ್ನು ಹೊರಡಿಸಿದೆ. ಸೊ ಇದು ಹೋರಾಟದ ಫಲ ಆಗಿದೆ ಅಂದರೆ ಯಾವುದೋ ಒಂದು ತಪ್ಪಿಲ್ಲ ಸ್ನೇಹಿತರೆ. ಸೊ ಇದೇ ರೀತಿ ನಾವು ಯಾವುದನ್ನು ಪಡ್ಕೋಬೇಕು ಅಂದರೆ ಇವತ್ತಿನ ಒಂದು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಹೋರಾಟದ ಮೂಲಕನೇ ಪಡಿಬೇಕೇ ಹೊರತು ನೀವು ಸುಮ್ಮನೆ ಕೂತ್ಕೊಂಡ್ರೆ ಯಾವುದೂ ಕೂಡ ಆಗೋದಿಲ್ಲ. ಹಾಗಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಮಾಡ್ತಕ್ಕಂತಹ ಒಂದು ವಿಚಾರವನ್ನು ಒಂದು ವಾರಗಳ ಹಿಂದೆ ಏನು ಎಲ್ಲ ಅಭ್ಯರ್ಥಿಗಳು ಹೋಗಿ ಹೋರಾಟವನ್ನು ಮಾಡಿದ್ರು. ಅದರ ಪ್ರತಿಫಲವಾಗಿ ಇವತ್ತು ಏನು ದಸರಾ ಗಿಫ್ಟಾಗಿ ನೌಕರಿಯ ಆಕಾಂಕ್ಷಿಗಳಿಗೆ ವಯೋಮಿತಿಯಲ್ಲಿ ಮೂರು ವರ್ಷದ ಒಂದು ಸಡಿಲಿಕೆಯನ್ನು ಸರ್ಕಾರ ಒಂದು ತನ್ನ ಪ್ರಕಟಣೆಯ ಮೂಲಕ ಹೊರಡಿಸಿದೆ. ಇದೊಂದು ಅಫಿಷಿಯಲ್ ಆಗಿ ಹೊರಡಿಸ್ತಕ್ಕಂತಹ ಒಂದು ವಿಚಾರವಾಗಿದೆ. ಸೊ ಇವತ್ತಿನ ಎಲ್ಲ ನ್ಯೂಸ್ ಪೇಪರ್ ಕಟ್ಟಿಂಗಲ್ಲೂ ಕೂಡ ಇದೇ ಒಂದು ಮೇನ್ ಆದಂತಹ ಒಂದು ಪ್ರಮುಖವಾದ ನ್ಯೂಸ್ ಕೂಡ ಆಗಿದೆ ಸ್ನೇಹಿತರೆ. ಸೊ ಹಾಗಿದ್ರೆ ಯಾವ ಯಾವ ಒಂದು ಜಾತಿಗಳಿಗೆ ಯಾವ ರೀತಿಯ ವಯೋಜನ ಒಂದು ವಯಸ್ಸಿನ ಒಂದು ಏನಂತಂದರೆ ಸಡಿಲಿಕೆ ಆಗಿದೆ ಅಂತ ನೋ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನ್ಯೂಸ್ ಪೇಪರಲ್ಲಿ ಏನು ಕೊಟ್ಟಿದ್ದಾರೆ ಅಥವಾ ಏನು ಮೆನ್ಷನ್ ಮಾಡಿದ್ದಾರೆ ಅಂತ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಈ ಜಾತಿ ಪ್ರಮಾಣ ಪತ್ರಗಳ ಪರಿಶೀಲನೆ ಬಳಿಕ ಕೂಡ ಬಡ್ತಿ ಸಿಗ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ಜ ಜಾತಿ ಪ್ರಮಾಣ ಪತ್ರಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಲ್ಲಿ ನೋಡೋಣ ನೋಡಿ ಸ್ನೇಹಿತರೆ. ಸೊ ಒಂದಿಲ್ಲಿ ಇಂಪಾರ್ಟೆಂಟಾಗಿ ನಾವು ತಿಳ್ಕೋಬೇಕಾದಂಥದ್ದು ಏನು ಅಂತಂದರೆ, ಈ ಮೂರು ವರ್ಷಗಳ ವಯೋಮಿತಿಯ ಸಡಿಲಿಕೆ ಏನಾಗಿದೆ, ಇದು ಇವತ್ತಿನಿಂದ ಅಂದರೆ ನಿನ್ನೆಯಿಂದ, ನಿನ್ನೆ ಒಂದು ಸಾಯಂಕಾಲ ಈ ಒಂದು ಪ್ರಕಟಣೆ ಹೊರಬಿದ್ದಿತ್ತು. ಸೊ ಇಪ್ಪತ್ತೊಂಬತ್ತನೇ ತಾರೀಕು, ನಿನ್ನೆ ಇಪ್ಪತ್ತೊಂಬತ್ತನೇ ತಾರೀಕು ಸೆಪ್ಟೆಂಬರ್ ಮಂತ್ ಅಲ್ವಾ, ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ಐದರಿಂದ ಎರಡು ಸಾವಿರದ ಇಪ್ಪತ್ತೇಳು, ಓಕೆ, ಎರಡು ಸಾವಿರದ ಇಪ್ಪತ್ತೇಳು ಡಿಸೆಂಬರ್ ಮೂವತ್ತೊಂದರವರೆಗೆ ಇದನ್ನು ಅನ್ವಯವಾಗುವಂತೆ ಹೊರಡಿಸಿದ್ದಾರೆ. ಇದು ಮೇನ್ ಇಂಪಾರ್ಟೆಂಟಾಗಿ ತಿಳ್ಕೊಬೇಕಾದಂತಹ ಒಂದು ವಿಚಾರ ಆಗಿದೆ. ಸೊ ಈ ವರ್ಷ, ಈ ಒಂದು ವರ್ಷ ಹೋಯಿತು ಅಂತ ಅಂದ್ಕೊಳ್ಳಿ, ಎರಡು ಸಾವಿರದ ಇಪ್ಪತ್ತಾರು ಇಲ್ಲ ಅಂತ ಅಂದ್ಕೊಳ್ಳಿ, ಹೌದಾ? ಒಂದು ಎರಡು ಮೂರು ತಿಂಗಳ ಇದೆ. ಸೊ ಅವರು ಎಲ್ಲ ನೇಮಕಾತಿಗಳನ್ನು ಮಾಡೋಕ್ಕೂ ಅಷ್ಟೇ ಟೈಮ್ ತಗೋತಾರೆ. ಸೊ ಟ್ವೆಂಟಿ ಸೆವೆನಿಂದ ನೀವು ತೊಗೊಂಡ್ರೂ ಕೂಡ Twenty six one year ಬರುತ್ತೆ ಸ್ನೇಹಿತರೆ ನಿಮಗೆ, ಓಕೆನಾ? ಎರಡು ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ತೇಳು ಅಂತ ಅಂದ್ಕೊಂಡ್ರು ಓಕೆ, ಟೂ ಇಯರ್ ಅಂತ ಅಂದ್ಕೊಳ್ಳೋಣ, ಓಕೆನಾ? ಎರಡು ಸಾವಿರದ ಇಪ್ಪತ್ತಾರು ಸಂಪೂರ್ಣವಾಗಿ ಬರುತ್ತೆ, ಹಾಗೆ ಎರಡು ಸಾವಿರದ ಇಪ್ಪತ್ತೇಳು ಸಂಪೂರ್ಣವಾಗಿ ಬರುತ್ತೆ ಅಂದ್ರೂ ಟೂ ಇಯರ್ಸ್ ಮಾತ್ರ ಇದು ನಿಮಗೆ ಅಪ್ಲೈ ಆಗುತ್ತೆ. ಇದು ತುಂಬ ಇಂಪಾರ್ಟೆಂಟಾಗಿ ನೀವು ತಿಳ್ಕೊಬೇಕಾದಂಥದ್ದು. ಯಾಕಂದರೆ ಕೆಲವೊಬ್ಬರು ವಯೋಮಿತಿಯ ಒಂದು ಕೊನೆಯ ಅಂಚಿನಲ್ಲಿರ್ತಾರೆ, ಮೂವತ್ತೆಂಟು ವರ್ಷ ಆಗಿರ್ಬೋದು, ನಲವತ್ತು ವರ್ಷ ಆಗಿರ್ಬೋದು, ನೀವು ಇದನ್ನು ತಿಳ್ಕೊಬೇಕಾಗತ್ತೆ. ಸೊ ಹಾಗಾಗಿ ಎರಡು ಸಾವಿರದ ಇಪ್ಪತ್ತೇಳು ಡಿಸೆಂಬರ್ ಮೂವತ್ತೊಂದರವರೆಗೆ ಮಾತ್ರ ಈ ಒಂದು ನೇಮಕಾತಿ ಅನ್ವಯ ಆಗುತ್ತೆ. ಅದಾದಮೇಲೆ ಈ ಒಂದು ನೇಮಕಾತಿಯ ಸಡಿಲಿಕೆ ಯಾವುದೇ ರೀತಿ ಅನುಮತಿ ಆಗೋದಿಲ್ಲ ಅಂತಕ್ಕಂಥದ್ದು ನ್ಯೂಸ್ ಪೇಪರಲ್ಲಿ ಬರ್ತಕ್ಕಂಥ ಒಂದು ವಿಚಾರ ಆಗಿದೆ. ಸರಿನಾ? ಇದು ತುಂಬಾ ಇಂಪಾರ್ಟೆಂಟ್ ಆಗಿ ನೀವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಯಾಕಂದರೆ ವಯೋಮಿತಿ ಸಡಿಲಿಕೆ ಆಗಿದೆ ಅಂದ ತಕ್ಷಣ ವರ್ಷಗಳು ಬರುತ್ತೆ ನಿಜ, ಬಟ್ ನೀವು ಯಾವ ವಯಸ್ಸಿನಲ್ಲಿದ್ದೀರಾ, ಎರಡು ಸಾವಿರದ ಇಪ್ಪತ್ತೇಳರೊಳಗೆ ನಿಮ್ಗೆ ಯಾವ ವಯಸ್ಸು ಬರುತ್ತೆ ಅದನ್ನು ಕರೆಕ್ಟಾಗಿ ಕ್ಯಾಲ್ಕುಲೇಷನ್ ಮಾಡಿಕೊಂಡು ಇದೇ ನೇಮಕಾತಿಯಲ್ಲಿ ಈಗೇನು ನೇಮಕಾತಿ ಬಿಡ್ತಾರೆ, ನೇಮಕಾತಿ ಬಿಡಲ್ಲ ಅಂತಂದರೆ ಅಭ್ಯರ್ಥಿಗಳು ಯಾವುದೇ ರೀತಿ ಸುಮ್ಮನೆ ಕೂತ್ಕೊಳ್ತಕ್ಕಂಥ ವಿಚಾರಗಳೇ ಇಲ್ಲ, ಹೋರಾಟಕ್ಕಿಳಿತಾರೆ. ಗೌರ್ಮೆಂಟಿಂದ ನೇಮಕಾತಿಗಳನ್ನು ಚಾಲನೆ ಮಾಡ್ತಕ್ಕಂತಹ ಎಲ್ಲ ಲಕ್ಷಣಗಳು ಕಾಣ್ ಬರ್ತಾ ಇದೆ. ಸೊ ಹಾಗಾಗಿ ಇದೇ ಒಂದು ನೇಮಕಾತಿಯಲ್ಲಿ ನೀವೆಲ್ಲ ಸಕ್ಸಸ್ ಆಗೋ ಹಾಗೆ ನಿಮ್ಮ ಒಂದು ಸ್ಟಡಿನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಯಾವುದೆಲ್ಲ ಒಂದು ಕಾಸ್ಟ್ಗೆ ಎಷ್ಟೆಲ್ಲ ಆಗ್ಬೋದು ಅಂತ ನೋಡೋದೇ ಆದರೆ ಸ್ನೇಹಿತರೆ, ಸೊ ರಾಜ್ಯ ಸಿವಿಲ್ ಸೇವೆಗಳಿಗೆ ನಡೆಯುವ ನೇಮಕಾತಿಗಳಿಗೆ ಮೂರು ವರ್ಷಗಳ ವಯೋಮಿತಿ ಸಡಿಲಿಕೆಯನ್ನು ನೀಡಲಾಗಿದೆ. ಅಂದರೆ ನೋಡಿ, ಸಾಮಾನ್ಯ ಅಭ್ಯರ್ಥಿಗಳಿಗೆ ಸ್ನೇಹಿತರೆ, ಈ ಹಿಂದೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷ ಇತ್ತು, ಸೊ ಅವ್ರಿಗೆ ಈಗ ಮೂವತ್ತೆಂಟು ವರ್ಷ ಆಗಿದೆ, ಓಕೆನಾ? ಸಾಮಾನ್ಯ ಅಭ್ಯರ್ಥಿಗಳು ಯಾರೆಲ್ಲ ಬರ್ತೀರಾ ನಿಮಗೆಲ್ಲ ಈ ಹಿಂದೆ ಥರ್ಟಿ ಫೈವ್ ಏಜ್ ಇತ್ತು, ನಿಮಗೆ ಥರ್ಟಿ ಏಯ್ಟ್ ಬರುತ್ತೆ. ಅದ್ರ ಜೊತೆಗೆ ಹಿನ್ ಇತರೆ ಹಿಂದುಳಿದ ವರ್ಗಗಳು ಅಂದರೆ ಟು ಎ ಆಗಿರ್ಬೋದು, ಟು ಬಿ ಆಗಿರ್ಬೋದು, ಥರ್ಡ್ ಎ ಆಗಿರ್ಬೋದು, ಥರ್ಡ್ ಬಿ ಆಗಿರ್ಬೋದು, ನಿಮಗೆಲ್ಲರಿಗೂ ಕೂಡ ಏನಂತಂದರೆ ಮೂವತ್ತೆಂಟು ವರ್ಷ ಇತ್ತು ಸ್ನೇಹಿತರೆ, ಇದು ನಲವತ್ತೊಂದಕ್ಕೆ ತಿದ್ದುಪಡಿ ಆಗಿದೆ. ನಲವತ್ತೊಂದು ವರ್ಷದವರೆಗೂ ನೀವು ಗೌರ್ಮೆಂಟ್ ಎಕ್ಸಾಮ್ನ ಪಡ್ಕೋಬಹುದು, ಹೌದಾ? ಇನ್ನು ಎಸ್ ಸಿ ಎಸ್ ಟಿ ಅವರಿಗೆ ನಲ್ವತ್ತ್ಮೂರು ವರ್ಷ, ಈ ಹಿಂದೆ ಅವರಿಗೆ ನಲ್ವತ್ತು ವರ್ಷ ಇತ್ತು, ಸೊ ನಲ್ವತ್ತ್ಮೂರು ವರ್ಷ ಇದು ಇದೆ. ಬಟ್ ಟೀಚಿಂಗ್ ಏನು ಇದೆ ನಿಮಗೆ ವೇರಿಯೇಷನ್ ಆಗುತ್ತೆ, ಸೊ ಇದು ನಿಮಗೆ ಬೇರೆಯೇ ಆಗುತ್ತೆ, ಓಕೆನಾ? ಸೊ ಇದು ನಿಮ್ಗೆ ಅಪ್ಲೈ ಆಗೋಲ್ಲ ಅಂತ ಅನಿಸುತ್ತೆ ನನಗೆ. ಇದ್ರ ಬಗ್ಗೆ ಕೂಡ ನೆಕ್ಸ್ಟ್ ಅಪ್ಡೇಟ್ ತೊಗೊಂಡು ಬರ್ತೀನಿ ನಾನು. ರಾಜ್ಯ ಸಿವಿಲ್ ಸರ್ವಿಸ್ಗಳೇನಿದೆ, ಸೊ ಇವರಿಗೆ ಈ ರೀತಿಯಾದಂತಹ ಒಂದು ವಯೋಮಿತಿ ಸಡಿಲಿಕೆ ಆಗಿದೆ. ಸೊ ಈ ವಯೋಮಿತಿ ಸಡಿಲಿಕೆ ಆಗಿದೆ ಅಂದ ತಕ್ಷಣ ನೀವು ನಲ್ವತ್ತ್ಮೂರು ವರ್ಷಗಳವರೆಗೂ ಕಾಯ್ತೀರಾ ನಿಮ್ಮ ಜಾಬ್ ಆಗೋಕ್ಕೆ, ಅಥವಾ ಮೂವತ್ತೆಂಟು ವರ್ಷಗಳು ಕಾಯ್ತೀರಾ? ಆ ಕಡೆ ನಿಮ್ಗೆ ಸಿಗೋದೆ ನೋಡಿ, ನನಗೀಗ ಫಾರ್ಟಿ ಮ್ಯಾಕ್ಸಿಮಮ್ ಏಜ್ ಇದೆ ಅಂತ ಅಂದ್ಕೊಳ್ಳಿ, ಸುಮ್ಮನೆ ಒಂದು ಅಂದಾಜು ಹೇಳ್ತಾ ಇದ್ದೀನಿ ನಾನು. ಫೋರ್ಟಿ ಏಜ್ ಇದೆ ಅಂದರೆ ಅಲ್ಲಿ ಸಿಕ್ಸ್ಟಿಗೆ ನಿಮಗೇನಾಗುತ್ತೆ? ರಿಟೈರ್ಮೆಂಟ್ ಆಗುತ್ತೆ. ಸೊ ಇಪ್ಪತ್ತು ವರ್ಷ ಮಾತ್ರ ನಿಮ್ಗೇನಾಗುತ್ತೆ, ಏನು ಸಿಗುತ್ತೆ? ಸರ್ವಿಸ್ ಸಿಗುತ್ತೆ. ಸೊ ನಿಮ್ಗೆ ಅಲ್ಲಿಂದ ಪ್ರಮೋಷನ್ ಆಗೋದು ಎಲ್ಲ ಲೇಟ್ ಆಗುತ್ತಲ್ವ? ಸೊ ಹಾಗಾಗಿ ನೀವು ಯಾವ ಯಾವ ವಯೋಮಿತಿಯಲ್ಲೇ ಇದ್ದೀರಾ, ಯಾವುದೇ ಪೋಸ್ಟ್ ಬಿಟ್ಟರು ಇದೇ ನನ್ನ ಕೊನೆಯ ಅವಕಾಶ ಅಂತ ಅಂದ್ಕೊಂಡು ಎಕ್ಸಾಮ್ನ ಓದಿ ಕ್ರ್ಯಾಕ್ ಮಾಡ್ಕೊಳ್ಳಿ. ನಲ್ವತ್ತೊಂದು ವರ್ಷ ಸಿಗುತ್ತೆ ನಡಿ, ನೆಕ್ಸ್ಟ್ ಇಯರ್ ನೋಡೋಣ ಅಂತಕ್ಕಂತಹ ಸೋಮಾರಿತನ ಬೇಡ. ಏಕೆಂದರೆ ಪ್ರಶ್ನೆ ಪತ್ರಿಕೆಗಳ ಬದಲಾವಣೆ, ಕಠಿಣತೆ, ವಿಶ್ಲೇಷಣಾತ್ಮಕವಾದಂತಹ ಪ್ರಶ್ನೋತ್ತರಗಳು ಬರ್ತಾ ಇದೆ. ಆ ಪ್ರಶ್ನೋತ್ತರಕ್ಕೆ ತುಂಬ ಬದಲಾವಣೆಗಳಾಗ್ತಿದೆ. ಇದನ್ನೆಲ್ಲ ತಲೆಯಲ್ಲಿಟ್ಕೊಳ್ಳಿ. ಪ್ರತಿ ವರ್ಷ ಡಿಗ್ರಿ ಓದಿ ಮುಗಿಸ್ತಕ್ಕಂತಹ ಅಭ್ಯರ್ಥಿಗಳು ನಿಮಗೆ ಕಾಂಪಿಟೇಷನ್ ಕೊಡ್ತಾರೆ. ಅವ್ರದ್ದೆಲ್ಲ ಮೈಂಡ್ ಫ್ರೆಶ್ ಆಗಿರುತ್ತೆ, ಅವರೆಲ್ಲ ಫೈವ್ ಜಿ ಸ್ಪೀಡಲ್ಲಿದ್ದಾರೆ, ಓಕೆನಾ? ಇವೆಲ್ಲ ನೀವು ಗಮನದಲ್ಲಿ ಇಟ್ಕೋಬೇಕು. ಅವರೆಲ್ಲ ಫೈವ್ ಜಿ ಸ್ಪೀಡಲ್ಲಿದ್ದರೆ, ನೀವು ಫ್ರೀ ಫೋರ್ ಜಿ ಸ್ಪೀಡಲ್ಲಿದ್ದರೆ ನಡೆಯಲ್ಲ. ಸೊ ಇದನ್ನೆಲ್ಲ ನೀವು ತಲೆಯಲ್ಲಿ ಇಟ್ಕೊಂಡು ನಿಮ್ಮ ಒಂದು ಓದಿನ ಭರಾಟೆಯನ್ನು ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಹ್ಯಾಪಿ ದಸರಾ ಎಲ್ಲರಿಗೂ ಕೂಡ, ದಸರಾ ಹಬ್ಬದ ಶುಭಾಶಯಗಳು. ಸೊ ನನ್ನ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಮತ್ತು ಯಾವ ರೀತಿಯ ತರಗತಿಗಳು ಬೇಕು ಅಂತ ಕಮೆಂಟ್ ಕೂಡ ಮಾಡಿ ಸ್ನೇಹಿತರೆ. ಈಗಾಗಲೇ ನಾನು ಕೆಸೆಟ್ಗೆ ಸಂಬಂಧಪಟ್ಟ ತರಗತಿಗಳನ್ನು ಮಾಡ್ತಾ ಇದ್ದೇನೆ, ಹಾಗಾಗಿ ಅದರ ಉಪಯೋಗಗಳನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, thank you, thank you so much watching this video.